ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಸಂಗತಿ ಆಯಿತು. ಬೆಳಿಗ್ಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಇಬ್ಬರ ನಡುವೆ ಈ ಸಂಭಾಷಣೆ ನಡೀತು. ಏನು ಅಂದರೆ, ನಾವೇನಾದರೂ ನಮ್ಮ ಫ್ರೆಂಡ್ಸ್ ಜೊತೆ ಆಗಲಿ ಯಾರ ಜೊತೆನೋ ಒಂದು ಮಾತಾಡಬೇಕಾದ್ರೆ ಯಾವುದೋ ಒಂದು ವಿಷಯ ಹೆಂಗೋ ತಗಲಾಕೊಳ್ಳುತ್ತೆ. ಆ ವಿಷಯ ಮಾತಾಡ್ತಾ ಮಾತಾಡ್ತಾ ಎಲ್ಲಿಗೋಯ್ತು ಅಂದರೆ, ಒಬ್ರು ಹೇಳ್ತಾರೆ, ಏ ಅವ್ನು ದೊಡ್ಡ ಕಳ್ಳನ ಮಗ, ಎಷ್ಟು ಹೊಡೆದವನ್ ಗೊತ್ತಾ, ಅಯ್ಯೋ. ಇನ್ನೊಬ್ರು ಹೇಳೋದು, ಅಯ್ಯೋ ಅಷ್ಟೊಂದು ಇಷ್ಟು ಮಾಡ್ಬಿಟ್ಟಿದ್ದಾರೆ, ಅಯ್ಯೋ ನೀವ್ ಏನ್ ಅನ್ಕೊಂಡಿದ್ದೀರಾ. ನಾವೇನ್ ಅನ್ಕೋತೀವಿ ಅಲ್ವಾ? ಅವರಿಬ್ಬರ ನಡುವೆ ಕಾನ್ವರ್ಸೇಷನ್ ಹೆಂಗೆ ಅಂತ. ಸೊ ಜೀವನದಲ್ಲಿ ಆ, ಏನ್ ನಾವು ನೋಡ್ತೀವಿ, ಕೇಳ್ತೀವಿ, ಆ ಕ್ಷಣದ ಖುಷಿ ಪಡಬೇಕು. ಹಿಂದಿನ ನಡೆದೋಗಿರೋದಾಗ್ಲಿ, ಮುಂದೆ ಜೀವನದಲ್ಲಿ ಆಗೋದಾಗ್ಲಿ, ನಾವು ಅಷ್ಟೊಂದು ತುಂಬ ತಲೆ ಕೆಡಿಸ್ಕೊಂಡು ಹಿಂಗೆ ಆಗಬೇಕು ಹಾಗೆ ಆಗಬೇಕು ಅಂತ ಮಾಡಕ್ ಹೋಗ್ದೇನೆ ಡೈಲಿ ಈ ಕ್ಷಣದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನಾವು ಎಂಜಾಯ್ ಮಾಡಬೇಕು. ಸೊ ಅದೇ ಖುಷಿ ಅನ್ನಿಸ್ತಾ ಇತ್ತು. ಯಾಕೆ ಅಂದ್ರೆ ಒಬ್ರು ಏನನ್ನೋದು, ಏ ಅವ್ನು ಎಷ್ಟು ಮಾಡಿದನ್ ಗೊತ್ತಾ ಅಂತ ಒಬ್ರು ಹೇಳಕ್ಕೆ, ಇನ್ನೊಬ್ರು ಅಯ್ಯೋ ಸರ್ ಕೇಳ್ತೀರಾ ಅಂತ. ಸೊ ಏನ್ ಕೇಳಬೇಕು ಅವ್ರ ಹತ್ರ ಅಲ್ವಾ? ಆ ಥರದ್ದು ಒಂಥರ ಲೈಟಾಗಿರೋ ಖುಷಿಕರವಾದ ಜೋಕ್ಸು ಡೈಲಿ ನಮ್ಮ ಜೀವನದಲ್ಲಿ ಆಗ್ತಾ ಇರುತ್ತೆ. ಅದನ್ನ ನಾವೇ ಕಂಡುಹಿಡ್ಕೋಬೇಕು, ನಾವೇ ಕಂಡಿಡ್ಕೋಬೇಕು. ಯಾರೂ ಅದನ್ನ ತೋರಿಸ್ಕೊಡಲ್ಲ, ಐಡೆಂಟಿಫೈ ಮಾಡ್ಕೊಡಲ್ಲ. ನಾವು ನಮ್ಮ ಜೀವನದಲ್ಲಿ ಈ ಥರ ಲೈಟಾಗಿರೋ ಖುಷಿನ ಹಂಚ್ಕೋಬೇಕು. ಮತ್ತು ದಿನದ ಅಂತ್ಯಕ್ಕೆ ಇದೇ ನಮ್ಮ ಒಂದು ಏನನ್ಕೋಬೋದು, ನೆನಪಾಗಿರುತ್ತೆ ಈ ದಿನದ್ದು ಏನು ಮಾಡಿದ್ದೀವಿ ಅಂತ..